ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಉಪವೀತಂ ಸಮರ್ಪಯಾಮಿ, ಆಭರಣಂ ಸಮರ್ಪಯಾಮಿ, ಗಂಧಾನ್ ಸಮರ್ಪಯಾಮಿ, ಅಕ್ಷತಾನ್ ಸಮರ್ಪಯಾಮಿ, ಪುಷ್ಪಾನ್ ಸಮರ್ಪಯಾಮಿ, ಧೂಪಮಾಘ್ರಾಪಯಾಮಿ, ದೀಪಂ ದರ್ಶನ ನೈವೇದ್ಯಾರ್ಥೆ ಅಮೃತ ನಿವೇದಯಾಮಿ. ಕ್ರಮತಾಂಬೂಲ ಮಂಗಳರಾಜ ಮಂತ್ರವಚನ ನಮಸ್ಕಾರ ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಅನೇನ ಸ್ವಸ್ತಿ ಪುಣ್ಯಾವಾಚನ ಕರ್ಮಣ ಭಗವಾನ್ ಸರ್ವಾತ್ಮ ಶ್ರೀ ವರುಣರೂಪೇ ಪರಮೇಶ್ವರ ಪ್ರಿಯತಾಂ ಯಾಂತು ದೇವಗಣಾ ಸರ್ವೇ ಪೂಜಾ ಮಾತಾ ನಮಸ್ಕಾರ. ಇಷ್ಟ ಕಾಮ್ಯಾರ್ಥ ಸಿದ್ಧಾರ್ಥ ಪ್ರದಾನ ಆವಾಹಿತ ಸಕಲ ದೇವತಾಭ್ಯೋ ನಮಃ. ಸಹಾಯತಾ ನಮಸ್ವಾ ಸ್ವಯಾಮಿ. ಓಂ ಗಂಗಾ ಸಿಂಧು ಸರಸ್ವತಿ ಯಮುನಾ ಗೋದಾವರಿ ನರ್ಮದಾ ಕೃಷ್ಣಾ ಭೀಮರತಿ ಚ ಪುರುಷ ಶ್ರೀಗಂಡಕಿ ಗೋಮತಿ ಕಾವೇರಿ ಕಪಿಲಾ ಪ್ರಯಾಸೇತಾ ನೇತ್ರಾವತಿ ಇತ್ಯಾದಯಃ ನದ್ಯ ಶ್ರೀಹರಿ ಪಾದ ಪಂಕಜವ ಕುರ್ವಂತು ಮಂಗಲಂ.
ಎಂತ ತರ್ಕಿಂತ ಬಂದ್ರ?
ಅಪವಿತ್ರ ಪವಿತ್ರೋ ವಾ ಚೂರು ಮುಂದೆ ಬನ್ನಿ. ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಚೂರು ಮುಂದೆ. ಹೌದು. ಯತ್ರ ಪುಂಡರೀಕಾಕ್ಷ ಸಭಾಖ್ಯಮದರ್ಶಿಃ ಸರ್ವಂ ಪವಿತ್ರಮಸ್ತು.
ಬಾ ಬಾ ಇಲ್ಲಿ ಬಾ ಬಾ ಮುಂದ್ ಬಾ
ಓಂ ಶಾಂತಿರಸ್ತು, ಪುಷ್ಟಿರಸ್ತು, ತುಷ್ಟಿರಸ್ತು, ವೃದ್ಧಿರಸ್ತು, ಅವಿಘ್ನಮಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು.
ಇಲ್ಲಿ ಬಾ. ಹಾ ಹಾ ಬಾ.
ಬಂತ ಎಲ್ಲರಿಗೂ ಬಂತ. ಶಿವಂ ಕರ್ಮಾಸ್ತು, ಕರ್ಮ ಸಮುದ್ರಸ್ತು, ಧರ್ಮ ಸಮುದ್ರಸ್ತು, ಶಾಸ್ತ್ರ ಸಮುದ್ರಸ್ತು, ಪುತ್ರ ಸಮೃದ್ಧ ಸಂಪದಸ್ತು, ಇಷ್ಟ ಸಮರಸ್ತು, ಆಹಾರ ಅಭಿವೃದ್ಧಿರಸ್ತು.
ಏನಿವಲ್ಲ.
ಕೈ ತೆಗಿದೆ.
ಮಕ್ಕಳನ್ನ ಕರಿ ಒಂಚೂರು.
ಓಂ ಇದಂ ಫಲಂ.
ಕೆಟ್ಟ ಕೆಟ್ಟ ಮಾತಾಡಿ ಬೈದು ಮನಸ್ಸಿಗೆ ನೋವು ಮಾಡಿ ಹಿಂದಕ್ಕೆ ಕಳಿಸಿಕೊಡ್ತಾನಂತೆ. ತುಂಬ ಹೊತ್ತಾದ್ರಿಂದ ದಣಿವು ನಿವಾರಣೆ ಆದ್ರಿಂದ ಮಕ್ಕಳು ಇನ್ನೂ ಹೊರಡಬೇಕನ್ನುವಷ್ಟರಲ್ಲಿ ಮಕ್ಕಳು ಪುನಃ ಮನಸ್ಸು ಅವನು ತಾಳಲಾರದೆ ಅವು ಅವನು ಇದ್ದಲ್ಲಿಗೆ ಹರಿವಾಣದಲ್ಲಿ ಗಂಧ ಪುಷ್ಪ ಅಕ್ಷರ ಮೊಟ್ಟೆ ಹಾಗೆ ಸಪಾತ ಭಕ್ಷ್ಯವನ್ನೆಲ್ಲ ಹಿಡಿದುಕೊಂಡು ಅವನತ್ರ ಬಂದಾಗ ಆ ಸಪಾತ ಭಕ್ಷ್ಯವನ್ನು ಹರಿವಾಣ ಕೂಡ ಕೊಟ್ಟಿದ್ದಾಗ ಹರಿವಾಣ ಕೂಡ ಬಿಸಾಡಿ ಬಿಡ್ತಾನಂತೆ. ಬಿಸಾಡಿ ಮಕ್ಕಳಿಗೆಲ್ಲ ದುಃಖ ಆಗ್ತದೆ. ಚಲ್ಲಾಪಿಲ್ಲಿಯಾಗಿ ಸಪಾತ ಭಕ್ಷ್ಯ ಎಲ್ಲೆಲ್ಲೂ ಹೋಗಿ ಬೀಳುತ್ತಾರೆ. ಆವಾಗ ಮಕ್ಕಳಿಗೆಲ್ಲ ದುಃಖ ಆಗಿ ಬಿದ್ದ ಪ್ರಸಾದ ಹೆಕ್ಕಿ ಅವರು ಹಿಂದಕ್ಕೆ ಬರ್ತಾರಂತೆ. ತಮ್ಮ ತಮ್ಮ ಮನೆಗೆ ಹೊರಟೋಗಿಬಿಡ್ತಾರೆ. ತುಂಬ ಹೊತ್ತಾದರೆ ಇವನು ದಣಿವು ನಿವಾರಣೆ ಆದ್ದರಿಂದ ಇವನು ಕುದುರೆಯ ಮೇಲೆ ಕಾಡಿನಿಂದ ನಾಡಿಗೆ ಬರ್ತಾನೆ. ನಾಡಿಗೆ ಬಂದು ನಾಡಿಗೆ ಬಂದು ನೋಡುವಾಗ ಏನಾಗಿತ್ತು ಅಂದ್ರೆ ಸಂಪತ್ತು, ಒಳ್ಳೆ ಸಂಪತ್ತಿನಿಂದ ಕೂಡಿದಂತ ನಾಡಾಗಿತ್ತು, ಚಕ್ರವರ್ತಿ ಆದಂತಹ ನಾಡಾಗಿತ್ತು, ಯಾವ ರೋಗ ರುಜಿನ ಇಲ್ಲದಂತಹ ನಾಡಾಗಿತ್ತು, ಎಲ್ಲವೂ ಸಂತೋಷದಿಂದ ಇರುವಂತಹ ನಾಡಾದಂತಹ ಅಂತಹ ನಾಡು ಸ್ಮಶಾನ ರೂಪ ತಾಳೆ ತಾಳಿರ್ತದೆ. ತನ್ನ ರಾಜ್ಯವನ್ನು ಶತ್ರುಗಳ ಪಾಲಾಗಿರ್ತದೆ. ಮಕ್ಕಳೆಲ್ಲ ಸತ್ತು ಶತ್ರುಗಳ ನಾಶ ಮಾಡಿ ಸತ್ತೋಗಿರ್ತಾರೆ. ಹಾಗೆ ದುಃಖವೇ ಇಲ್ಲದಂತಹ ನಾಡು ಕಣ್ಣೀರನ್ನು ಕೈಕೊಳ್ಳುವಂತಹ ನಾಡಾಗಿರ್ತದೆ. ರೋಗ ರುಜಿನ ಇಲ್ಲದಂತಹ ನಾಡು ಕುಷ್ಠಾದಿ ವ್ಯಾಧಿ ಪೀಡೆಯಿಂದ ಕೂಡಿದಂತಹ ನಾಡಾಗಿರ್ತದೆ. ಎಲ್ಲೆಲ್ಲೂ ನೋಡಿದರೂ ದುಃಖದಿಂದಲೇ ದಾರಿದ್ರ್ಯ ದರಿದ್ರದಿಂದ ಕೂಡಿದಂತಹ ನಾಡಾಗಿರ್ತದೆ. ಇದನ್ನು ನೋಡಿ ಆಶ್ಚರ್ಯ ಆಗ್ತದೆ. ದುಃಖದಿಂದ ಅಳುತ್ತಾ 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 ಅಲ್ಲೇ ಮೂರ್ಛೆ ಆಗಿ ಬಿಡ್ತದೆ. ತುಂಬ ಹೊತ್ತಾದ್ಮೇಲೆ ಅವನಿಗೆ ಮೂರ್ಛೆ ಬರ್ತದೆ. ಮೂರ್ಛೆ ಬಂದ ದೇವರೇ, ಯಾಕಪ್ಪ ದೇವರೇ ನನಗೆ ಇಂಥ ದೊಡ್ಡ ಕಷ್ಟವನ್ನು ಕೊಟ್ಟೆ, ನಾನು ಮಾಡಿದ್ದಾದರೂ ಅಪಚಾರ ಏನು ಅಂತ ಕೇಳಿದಾಗ ಆ ದೇವರು ಕರುಣಾಮಯಿಯಾದಂತಹ ಶ್ರೀಮನ್ನಾರಾಯಣ ಪ್ರತ್ಯಕ್ಷಗೊಳ್ತಾನೆ. ಯಾಕಪ್ಪ ಅಳ್ತಿದ್ದೆ ಅಂತ ಕೇಳಿದಾಗ, ನಾನು ನಿನ್ನ ನಿನ್ನ ಬಾಯಿಗೆ ನಾನು ಮಾಡಿದ್ದಾದರೂ ಅಪಚಾರ ಏನು ದೇವರು ಅಂತ ಹೇಳಿದಾಗ ಆ ದೇವರು ಅಳ್ತಿದ್ಯಾ ಅಂತ ಕೇಳಿದಾಗ ಇವ ಕೇಳ್ತಾನಂತೆ, ಯಾಕಪ್ಪ ದೇವ್ರೆ ನಾನು ಏನು ತಪ್ಪು ಮಾಡಿದ್ದೆ, ನನಗೆ ಯಾಕೆ ಇಂಥ ದೊಡ್ಡ ಕಷ್ಟವನ್ನು ಕೊಟ್ಟೆ ಅಂತ ಹೇಳಿದಾಗ ಶ್ರೀಮನ್ನಾರಾಯಣ ಹೇಳ್ತಾನಂತೆ, ಕಲಿಯುಗದಲ್ಲಿ ಕಲಿಯುಗದ ಕಲ್ಪವೃಕ್ಷ ಕಾಮಧೇನು ಅನ್ನಿಸಿಕೊಳ್ಳುವಂಥ ಪವಿತ್ರವಾದಂಥ ಸತ್ಯನಾರಾಯಣ ವ್ರತ. ಸತ್ಯ ಅಂದ್ರೆ ಲಕ್ಷ್ಮೀ, ನಾರಾಯಣ ಅಂದ್ರೆ ಮಹಾವಿಷ್ಣು ನಾನೇ ಆಗಿರ್ತೇನೆ. ಅಂತ ಒಂದು ಪೂಜೆಯನ್ನು ನೀನು ಅವಹೇಳನ ಮಾಡಿದಿ, ಆದರೂ ಸಹಿಸಿಕೊಂಡೆ. ಮಕ್ಕಳೆಲ್ಲ ನೀನಿದ್ದಲ್ಲೇ ತಂದು ಕೊಟ್ಟು ಗಂಧ ಪುಷ್ಪ ಎಲ್ಲವನ್ನು ತಂದು ಕೊಟ್ಟರು, ತೀರ್ಥ ತಂದು ಕೊಟ್ಟರು, ಅದನ್ನೂ ಬಿಸಾಟ ಎಲ್ಲೂ ಸಹಿಸಿಕೊಂಡೆ. ಕೊನೆಗೆ ಸಪಾತ ಭಕ್ಷ ಬಾಳೆಲೆಲ್ಲಿದ್ದ ಬಿಸಾಡೋದ್ರಿಂದ ತುಂಬ ದುಃಖಿತನಾಗಿದ್ದೇನೆ. ಕೊಂಡು ನಿನಗೆ ಈಗ ಕಷ್ಟ ಅಂದ್ರೆ ಏನು, ದೇವರಂದ್ರೆ ಏನು ಗೊತ್ತಾಗಬೇಕು ಅನ್ನೋ ದೃಷ್ಟಿಯಿಂದ ನಿನಗೆ ಈ ಶಿಕ್ಷೆಯನ್ನು ಕೊಟ್ಟಿದ್ದೇನೆ ಅಂತ ಹೇಳಿದಾಗ ಪರಮಾಶ್ಚರ್ಯ ಆಯ್ತಂತೆ. ಸ್ವಾಮಿ ಅಂದಾಗ ಅವನಿಗೆ ಆಶ್ಚರ್ಯ ಆಯ್ತಂತೆ, ನಿನ್ನ ಪ್ರಸಾದದ ಮಹಿಮೆ ಅರಿಯದೇ ಹೋದೆನಲ್ಲ ದೇವರೇ ಅಂತ ಹೇಳಿ ನಂದು ದೊಡ್ಡ ತಪ್ಪಾಯ್ತು ಅಂತ ಹೇಳಿ ಅವನಿಗೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದಾಗ ಕರುಣಾಮಯಿಯಾದಂಥ ಶ್ರೀಮನ್ನಾರಾಯಣ ಒಂದೇ ಮಾತು ಹೇಳ್ತಾನೆ, ಕಾಡಿಗೆ ಹೋಗಿ ದನಕಾಯಿ ಹೋರಿನೆಲ್ಲ ಒಟ್ಟಿಗೆ ಸೇರಿಸಿ ಸತ್ಯನಾರಾಯಣ ಪೂಜೆಯನ್ನು ಮಾಡಿ ನಾಲ್ಕಾರು ಜನಿಗೆ ಪ್ರಸಾದ ಹಂಚಿ ನಾನು ಪ್ರಸಾದ ಸ್ವೀಕಾರ ಮಾಡ್ತೇನೆ ಅಂತ ಸಂಕಲ್ಪ ಮಾತ್ರ ಮಾಡ್ಕೋ, ಆವಾಗ ನನ್ನ ಪೂಜೆ ಮಹಿಮೆ ನಿಂಗೆ ಅರಿವಾಗ್ತಂತ ಹೇಳಿದಾಗ ಹಾಗೇ ಆಗಲಿ ದೇವರಂತೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾರಂತೆ. ಎದ್ದು ನೋಡುವಾಗ ಶ್ರೀಮನ್ನಾರಾಯಣ ಮಾಯ ಹೊಂದಿರ್ತಾನೆ. ಶತ್ರುಗಳು ಅವರಿಗೆ ಇದ್ದಿದ್ದ ಯುದ್ಧ ಮಾಡಲಿಲ್ಲ ಏನಿಲ್ಲ, ಅವರೊಟ್ಟಿಗೆ ಗಂಟು ಮುಟ್ಟೆ ಕಟ್ಕೊಂಡು ಹೊರಡ್ಲಿಕ್ಕೆ ರೆಡಿಯಾಗಿರ್ತಾರೆ. ಮಕ್ಕಳೆಲ್ಲ ನಿದ್ರೆಯಿಂದ ಎದ್ದು ಕೂತೋರ್ತಾರೆ, ಎದ್ದು ಕೂತ್ಕೊಂಡು ಬಿಡ್ತಾರೆ. ರೋಗ ರುಜಿನದಿಂದ ಕೂಡಿದಂತಹ ನಾಡು ಕ್ಷಣ ಮಾತ್ರದಲ್ಲಿ ರೋಗ ರುಜಿನ ಇಲ್ಲದಂತಹ ನಾಡಾಗಿರ್ತದೆ. ಕುಷ್ಠ ಆಗಿದ್ದ ಹಾಗೆ ದುಃಖದಿಂದ ಕೂಡಿದಂತಹ ನಾಡು ಸಂತೋಷಭರಿತವಾದಂತಹ ನಾಡಾಗಿರ್ತದೆ. ದಟ್ಟ ದರಿದ್ರರಿಂದ ಕೂಡಿದಂತಹ ನಾಡು ಹಾಗೆ ಸಂಪತ್ಭರಿತವಾದ ನಾಡಾಗಿರ್ತದೆ. ಇಷ್ಟೆಲ್ಲ ಬರೇ ಸಂಕಲ್ಪ ಮಾಡಿದ್ರಿಂದ ಇಷ್ಟೆಲ್ಲ ಆಯ್ತಲ್ಲ ದೇವರೇ, ನಿನ್ನ ಮಹಿಮೆ ಅಪಾರ, ಮುಂದೆಂದು ಇಂಥ ತಪ್ಪನ್ನು ಎಸಗಲಾರ ಅಂತ ಪ್ರತಿಜ್ಞೆಯನ್ನು ಮಾಡಿ ನಡೆದ ಘಟನೆಯನ್ನು ಮಕ್ಕಳ ಹತ್ರ ಹೇಳಿದಾಗ ಮಕ್ಕಳು ಸಹ ತಂದೆಗೆ ಒಳ್ಳೆ ರೀತಿಯಲ್ಲಿ ಬುದ್ಧಿ ಮಾತನ್ನು ಹೇಳಿ ತಡಮಾಡದೆ ಕುದುರೆಯನ್ನು ಏರಿ ಮಕ್ಕಳ ರಾಜ್ಯವನ್ನು ಆಡ್ಲಿಕ್ಕೆ ಸಬ್ ಮಂತ್ರಿಗಳನ್ನು ಬಿಟ್ಟು ಕುದುರೆಯನ್ನು ಏರಿ ಎಲ್ಲ ಒಟ್ಟು ಸೇರಿ ಕಾಡಿಗೆ ಹೋಗ್ತಾರೆ. ರಾಜಭಟರಿಂದ ಎಲ್ಲ ಒಟ್ಟು ಸೇರಿ ದನಕಾಯಿ ಹೊರನ್ನು ಒಟ್ಟು ಸೇರಿಸಿ ಒಳ್ಳೆ ಅಶ್ವತ್ಥ ಮರದ ಕೆಳಗಡೆ ತೊಳೆದು ತೋರಣ ಸ್ವರ್ಣ ಮಂಟಪದಲ್ಲಿ ಸ್ವರ್ಣ ಚಪ್ಪರದಲ್ಲಿ ಸ್ವರ್ಣ ಮಂಟಪದಲ್ಲಿ ಸ್ವರ್ಣ ಕಲಶವನ್ನಿಟ್ಟು ದೇವರ ಆರಾಧನೆಯನ್ನು ಮಾಡ್ತಾರೆ. ಪೂಜೆಯನ್ನೆಲ್ಲ ಮಾಡಿ ಕಥೆಯನ್ನೆಲ್ಲ ಕೇಳಿ ಎಲ್ಲ ಅಲ್ಲಿರುವವರಿಗೆಲ್ಲ ಪ್ರಸಾದ ಹಂಚಿ ತಾನು ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಉಳಿದ ಪ್ರಸಾದವನ್ನು ಹರಿಯ ಪ್ರಸಾದವ ಹರಿವಾಣದಲ್ಲಿ ಹೊತ್ತು ಭಜನೆಯನ್ನು ಮಾಡ್ತಾ ಸಂಕೀರ್ತನೆಯನ್ನು ಮಾಡ್ತಾ ನಾಟ್ಯವನ್ನು ಮಾಡ್ತಾ ಕಾಡಿನಿಂದ ನಾಡಿಗೆ ತರ್ತಾನೆ. ಅರಮನೆಯಲ್ಲಿರುವವರಿಗೆಲ್ಲರಿಗೂ ಪ್ರಸಾದ ಹಂಚಿ ಅವನ ಪೂಜೆಯ ಪ್ರಸಾದದ ಮಹಿಮೆಗೆ ಪ್ರಭಾವಕ್ಕೆ ಒಳಗಾಗಿ ಪ್ರತಿ ಹುಣ್ಣಿಮೆಯ ದಿನ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಾ ಬರ್ತಾನೆ. ನಲವತ್ತೆಂಟು ಸತ್ಯನಾರಾಯಣ ಪೂಜೆಯನ್ನು ಮಾಡಿ ಕೊನೆಗೆ ಉದ್ಯಾಪನೆ ಅಂತ ಹೇಳಿ ಮಾಡಿ ಸಾವಿರಾರು ಜನಿಗೆ ಅನ್ನದಾನ ಮಾಡಿ ಸಾವಿರಾರು ಜನಿಗೆ ಪ್ರಸಾದ ಹಂಚುತ್ತಾನೆ. ಇಷ್ಟೆಲ್ಲ ಮಾಡಿದ್ರೆ ನಮಗೆ ಏನಾಯಿತು ಕೇಳಿದ್ರೆ ಸ್ವರ್ಗ ಪವರ್ಗದೆ ದೇವಿ ನಾರಾಯಣಿ ನಮೋಸ್ತೆ ಕೊನೆಗೆ ಅವನಿಗೆ ಮೋಕ್ಷ ಪ್ರಾಪ್ತಿಯಾಗಿತ್ತು ಅಂತ ಹೇಳುವುದು ಪುರಾಣದಲ್ಲಿ ಕಥೆಯಲ್ಲಿ ಹೇಳಿದ್ದಾನೆ. ಚಂದದಿಂದ ಪೂಜೆ ಮಾಡಿದ್ದೀರಿ, ನಿಮಗೂ ಮನಸ್ಸಲ್ಲಿ ಬಂತು, ನಿಮ್ಮ ತಾಯಿಯಲ್ಲೂ ಮನಸ್ಸಲ್ಲಿ ಬಂತು, ಇವರಿಗೂ ಮನಸ್ಸಲ್ಲಿ ಬಂತು ಸತ್ಯನಾರಾಯಣ ಪೂಜೆ ಮಾಡಬೇಕಂತ ಹೇಳಿ. ಆ ಪೂಜೆಯನ್ನು ಯಾರ ಹತ್ರ ಮಾಡಿಸ್ಕೊಳ್ಬೇಕೋ ಅಂಥವ್ರ ಹತ್ರ ಮಾತ್ರ ಮಾಡಿಸ್ಕೊಳ್ತಾರಂತೆ. ನಾಲ್ಕಾರು ಹೊಗಳಬೇಕು, ಅಯ್ಯೋ ಮರ ಅವ ಭಾರಿ ವಿಜೃಂಭಣೆಯಿಂದ ಮಾಡಿದ್ದಾನೆ ಮಾರ, ಸಾವಿರಾರು ರೂಪಾಯಿ ಹೂ ತಂದಿದ್ದಾನೆ ಮಾರ, ಎಲ್ಲರೂ ಬಂದಿದ್ದಾರೆ, ಭಾರಿ ವಿಜೃಂಭಣೆ, ಐದು ಬಗೆ ಸ್ವೀಟ್ ಮಾಡಿದ್ದಾನೆ ಮಾರ ಅಂತ ಹೇಳಿ ಹೊಗಳಂತ ಹೇಳಿದ್ರೆ ಜನರಲ್ಲಿ ಖುಷಿ ಪಡ್ತೀವಿ, ಜನರನ್ನು ಖುಷಿ ಪಟ್ಟು ಅವರೆಲ್ಲ ಹೊಗಳಿಕೆಯನ್ನು ಪಡಿಬೋದು. ದೇವರ ಖುಷಿಯನ್ನು ಪಡಬೇಕಾದ್ರೆ ಎಷ್ಟು ಚಂದದಿಂದ ಹೂವನ್ನು ತಂದಿದ್ದೀರೋ, ಎಷ್ಟು ಚಂದದಿಂದ ಅಲಂಕಾರವನ್ನು ಮಾಡಿದ್ದೀರೋ, ಎಷ್ಟು ಭಕ್ತಿ, ಅಷ್ಟೇ ಅದೇ ರೀತಿಯಾಗಿ ಭಕ್ತಿ ಶ್ರದ್ಧೆಯಿಂದ ಪೂಜೆಯನ್ನು ಮಾಡಿದಾಗ ದೇವರು ಯಾವ ರೀತಿಯಾಗಿ ಅನುಗ್ರಹಿಸ್ತಾನಂತ ಹೇಳಿದ್ರೆ, ಈಗ ನೀವು ಎಣಿಸಿದಾಗೆಲ್ಲ ಹೂ ಬಿತ್ತಲ್ಲ, ಅದೇ ನನ್ನ ನಂಬಿಕೆ, ಆ ರೀತಿಯಾಗಿ ನಿಮಗೆ ಒಳ್ಳೆಯದನ್ನು ಮಾಡಿ ಅನುಗ್ರಹಿಸ್ತಾನೆ ಅಂತ ಒಂದು ಸತ್ಯನಾರಾಯಣ ಪೂಜೆಯನ್ನು ಪ್ರತಿ ಪೂಜೆ ಮಾಡುವಾಗಲೂ ಅನ್ನದಾನವಿಲ್ಲದ ಪೂಜೆ ನಿಮ್ಮದು ನಡೀಲೇ ಇಲ್ಲ. ಆ ಅನ್ನದಾನ ಮಾಡಿದ ಪ್ರತಿಫಲವಾಗಿ ಮುಂದೆಯೂ ಸಹ ಒಳ್ಳೆ ಸಂಪತ್ತನ್ನು ಕೊಟ್ಟು ನಿರಂತರವಾಗಿ ಒಳ್ಳೊಳ್ಳೆ ಕ್ಷೇತ್ರದಲ್ಲಿ ಅನ್ನದಾನ ಮಾಡಿ ಎರಡು ಕಣ್ಣಿನಂತೆ ಎರಡು ಮಕ್ಕಳನ್ನು ಕೊಟ್ಟಿದ್ದಾನೆ. ಆಯುಷ್ಯ, ಆರೋಗ್ಯ, ನೆಮ್ಮದಿ, ಕೀರ್ತಿ ತಂದು ಕೊಟ್ಟು ನಿಮಗೂ ದೀರ್ಘಾಯುಷ್ಯ, ದೀರ್ಘಕಾಲ ದಾಂಪತ್ಯ ಜೀವನ ತಂದು ಕೊಟ್ಟು ಈ ಇಲ್ಲಿ ಮನೆಯಲ್ಲೆಲ್ಲ ವಾಸ ಮಾಡ್ತಿದ್ದಾರೆ. ಅವರಿಗೂ ಒಳ್ಳೆಯದನ್ನು ಮಾಡಿ, ನಿಮಗೂ ಒಳ್ಳೆಯದನ್ನು ಮಾಡಿ, ನಿಮ್ಮ ತಂದೆ ತಾಯಿಗೂ ಒಳ್ಳೆಯದನ್ನು ಮಾಡಿ ಮಂಗಲಮಯವಾದಂತಹ ಜೀವನ ನಡೆಸುವಂಥ ಯೋಗ ಭಾಗ್ಯ ದೇವರು ಕರುಣಿಸಿ ಅನ್ಯೋನ್ಯದಿಂದ ಜೀವ ಸತ್ಕರ್ಮ ಮಾಡಿ ಸಂತೋಷದಿಂದ ಜೀವನ ಮಾಡುವಂಥ ಭಾಗ್ಯ ಆ ಸ್ವಾಮಿ ಮಾಡಿದಂಥ ಪೂಜೆಯಿಂದ ಸಂತೃಪ್ತಿಗೊಂಡು ಅನುಗ್ರಹಿಸಲಿ ದೇವರೇ ಅಂತ ಹೇಳಿ ಕೃಷ್ಣಾರ್ಪಣಮಸ್ತು ಅಂತ ಹೇಳಿ ಆ ಆನೆಗುಡ್ಡೆ ಸಿದ್ಧಿವಿನಾಯಕನನ್ನು ವಿಶೇಷವಾಗಿ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಆರಾಧ್ಯ ದೇವತೆಯಾದಂತಹ ಸಿದ್ಧಿವಿನಾಯಕನನ್ನು, ಸಾಲಿಕೇರಿ ದುರ್ಗಾ ಪರಮೇಶ್ವರನ್ನು, ಬ್ರಹ್ಮಾವರ ಮಹಾಲಿಂಗೇಶ್ವರನ್ನು, ನಂದಿಕೇಶ್ವರ ದೇವರನ್ನು, ಬೊಬ್ಬರೆ ದೇವರನ್ನು, ಯಕ್ಷಿ ದೇವರನ್ನು.